ಮರಾಠಿ ಸಂರಕ್ಷಣಾ ಸಮಿತಿಯ ಆಶ್ರಯದಲ್ಲಿ ಮರಾಠಿ ದಿನ ಆಚರಿಸಲಾಯಿತು. ಬದಿಯಡ್ಕ ಸಮೀಪದ ಪಿಲಾಂಕಟ್ಟೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಮರಾಠಿ ಸಭಾಭವನದಲ್ಲಾಗಿತ್ತು ಕಾರ್ಯಕ್ರಮ ಆಯೋಜನೆ.
ಬದಿಯಡ್ಕ ಮರಾಠಿ ಸಂರಕ್ಷಣಾ ಸಮಿತಿ ಆಶ್ರಯದಲ್ಲಿ ಮರಾಠಿ ದಿನಾಚರಣೆಯನ್ನು ವಿಸ್ತೃತ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಯಿತು. ಪಿಲಂಗಟ್ಟೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಮರಾಠಿ ಸಭಾಭವನದಲ್ಲಾಗಿತ್ತು ಕಾರ್ಯಕ್ರಮ ಆಯೋಜನೆ. ಮಾಜಿ ಸೈನಿಕ ಕೃಷ್ಣ ನಾಯ್ಕ್ ಧ್ವಜಾರೋಹಣ ಮಾಡಿ ಮರಾಠಿ ದಿನಾಚರಣೆಯ ಉದ್ದೇಶವನ್ನು ವಿವರಿಸಿದರು. ನಿವೃತ್ತ ಡಿಎಂಒ ಡಾಕ್ಟರ್ ನಾರಾಯಣ ನಾಯ್ಕ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಮರಾಠಿ ಸಂರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಶ್ಯಾಮ್ ಪ್ರಸಾದ್ ಅಧ್ಯಕ್ಷತೆ ವಹಿಸಿದರು. ನಿವೃತ್ತ ಎಸ್ಪಿ ಹರಿಶ್ಚಂದ್ರ ನಾಯ್ಕ್, ಸುಬ್ರಾಯ ನಾಯ್ಕ್, ವಿಶ್ವನಾಥ ನಾಯ್ಕ್, ಸೀತಾರಾಮ ನಾಯ್ಕ್, ರಾಮನಾಯ್ಕ್ ಅಡೂರು, ಲಕ್ಷ್ಮಣ ದೇಲಂಬಾಡಿ, ಜಯಶ್ರೀ ಚುಕ್ಕಿನಡ್ಕ, ಗೋಪಾಲ್, ರಾಧಾಕೃಷ್ಣ ನಾಯ್ಕ್ ಪೈಕ, ಹರೀಶ್ ಕುಮಾರ್ ಚೇರಾಲು, ನಾರಾಯಣ ನಾಯ್ಕ್, ಪೆರ್ಲಾ, ಅಡೂರು, ಬದಿಯಡ್ಕ, ಚೆಂಗಳ ಪಂಚಾಯತ್ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಕೇರಳ ಮರಾಠಿ ಅಸೋಸಿಯೇಷನ್ ಕಾರ್ಯದರ್ಶಿ ಬಾಲಕೃಷ್ಣ ನಾಯ್ಕ್ ಸ್ವಾಗತಿಸಿ, ಕೋಶಾಧಿಕಾರಿ ಮಾಯಿಲಾ ನಾಯ್ಕ್ ಧನ್ಯವಾದವಿತ್ತರು. ಚಂದ್ರಶೇಖರ ಏತಡ್ಕ ಬಹುಮಾನ ವಿತರಿಸಿದರು. News bureau, Kasaragod.